ಜಾಗತಿಕವಾಗಿ ಭಾರತ ಮೊದಲನೇ ಉತ್ಪಾದಕ ರಾಷ್ಟ್ರವಾಗಬೇಕು ಎಂಬ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಲವು ಉಪಕ್ರಮಗಳನ್ನು ಕೈಗೊಂಡಿದೆ ಎಂದು ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದ್ದಾರೆ. ಧಾರವಾಡದ ಬೇಲೂರು ಕೈಗಾರಿಕಾ ಪ್ರದೇಶದಲ್ಲಿ ಖಾಸಗಿ ಸಂಸ್ಥೆ ನಿರ್ಮಿಸಿದ್ದ ಮೂರನೇ ಗ್ರೀನ್ಫೀಲ್ಡ್ ಘಟಕ ಹಾಗೂ ಶ್ರೀರಾಮ ದೇವಾಲಯ ಉದ್ಘಾಟಿಸಿದ ಅವರು, ಜಗತ್ತಿನಲ್ಲಿ ಈವರೆಗೂ ಚೈನಾ, ವಿಯೆಟ್ನಾಂ ಮಾತ್ರ ಉತ್ಪಾದನಾ ರಾಷ್ಟ್ರಗಳಾಗಿ ಮುಂಚೂಣಿಯಲ್ಲಿದ್ದವು. ಭಾರತ ಆ ಸಾಲಿಗೆ ಸೇರ್ಪಡೆಯಾಗಿದ್ದು ಮೂರನೇ ರಾಷ್ಟ್ರವಾಗಿದೆ. ಮುಂಚೂಣಿ ದೇಶವನ್ನಾಗಿಸುವುದು ಪ್ರಧಾನಿ narendra modi ಅವರ ಧ್ಯೇಯವಾಗಿದೆ. ಈಗಾಗಲೇ ಕೈಗಾರಿಕೆ, ಔದ್ಯೋಗಿಕ, ಶಿಕ್ಷಣ, ಮಾಹಿತಿ ತಂತ್ರಜ್ಞಾನ ಸೇರಿದಂತೆ ಹಲವು ವಲಯಗಳಲ್ಲಿ ಸ್ವಾವಲಂಬಿ ರಾಷ್ಟ್ರವಾಗಿದೆ ಎಂದರು. ಅಮೆರಿಕಕ್ಕೆ ಶೇಕಡ 97ರಷ್ಟು ಮೊಬೈಲ್ ಸೆಟ್ಗಳನ್ನು ಪೂರೈಸುವ ಮೂಲಕ ವಿಶ್ವದಲ್ಲೇ ಅತಿದೊಡ್ಡ ರಾಷ್ಟ್ರವಾಗಲು ಮೇಕ್ ಇನ್ ಇಂಡಿಯಾ ನೀತಿ ಹಾಗೂ ಯೋಜನೆಗಳು ಕಾರಣವಾಗಿವೆ. ಸರಕು ಸಾಗಾಣಿಕೆ ವ್ಯವಸ್ಥೆಗೂ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ವಿದ್ಯುತ್ ಉತ್ಪಾದನೆಯಲ್ಲಿ ದುಪ್ಪಟ್ಟು ಸಾಧನೆಯಾಗಿದ್ದು, ಸೌರಶಕ್ತಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ ಎಂದು ವಿವರಿಸಿದರು.
न समझे, क्योंकि पुणे से लोग आए हुए ऐसे मुझे बताया गया है। Otherwise, whenever I am in Karnataka, I only speak in Kannada. And now, having said about the history, and I recognize the presence of, through online presence of this founder and the senior leader in the industry who established this HUDAC in 1976. And I salute him. At the age of 92, he is having so much enthusiastic and he is looking this function, he is witnessing this function online.